ದತ್ತಾತ್ರೇಯನ ಕ್ಷೇತ್ರದಿಂದ ಶ್ರೀನಿವಾಸನ ಕ್ಷೇತ್ರಕ್ಕೆ
Dattapeeta Tirupati express ಅಂತ ಇಡಬಹುದಾ ಅಂತ ಚರ್ಚೆ ಮಾಡ್ತಾ ಇದ್ದಾರೆ ಕೆಲವರು.
ಅದೇ ರೀತಿಯಾಗಿ ಟ್ರೈನ್ಗೆ ಏನ್ ಹೆಸರಿಡಬೇಕು ತಂದೆ ಅನ್ನೋದನ್ನ.
ಈ ಶುಕ್ರವಾರ ಚಿಕ್ಕಮಗಳೂರು ರೈಲ್ವೆ ನಿಲ್ದಾಣ ಎಂದಿನಂತೆ ಇರಲಿಲ್ಲ. ಹೆಂಗಳಿಯರು ಆರತಿ ಹಿಡಿದು ನಿಂತಿದ್ರು. ನೂರಾರು ಮಂದಿ ರೈಲ್ವೆ ನಿಲ್ದಾಣಕ್ಕೆ ಸಂಭ್ರಮದಿಂದ ಆಗಮಿಸಿದ್ರು. ಕೇಂದ್ರ ಸಚಿವರಿದ್ರು, ಸಂಸದರಿದ್ರು, ಶಾಸಕರಿದ್ರು, ಅನೇಕ ಮಂದಿ ಗಣ್ಯರು, ರಾಜಕೀಯ ನಾಯಕರಿದ್ರು. ಅಕ್ಷರಶಃ ಹಬ್ಬದ ವಾತಾವರಣ ಮೂಡಿತ್ತು. ಅಂದ್ಹಾಗೆ ಈ ಸಂಭ್ರಮ ಸಂತಸಕ್ಕೆ ಕಾರಣ ಅದೊಂದು ರೈಲು. ಶುರುವಾಗೇ ಬಿಡ್ತು ಚಿಕ್ಕಮಗಳೂರು ಟು ತಿರುಪತಿ ಎಕ್ಸ್ಪ್ರೆಸ್ ರೈಲು. ಕೊನೆಗೂ ನನಸಾಯಿತು ಮಲೆನಾಡಿಗರ ದಶಕಗಳ ಕನಸು. ಎಸ್, ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು, ಅರೆಕ್ಷಣ ತಿಮ್ಮಪ್ಪನ ಪಾದಕ್ಕೆ ತಲೆಯೂರಿ ನಿಟ್ಟುಸಿರು ಬಿಡಬೇಕು, ಜೀವನದಲ್ಲಿ ಒಮ್ಮೆಯಾದರೂ ತಿಮ್ಮಪ್ಪನ ಸನ್ನಿಧಿಗೆ ಹೋಗ್ಲೇಬೇಕು, ಕುಟುಂಬ ಸಮೇತ ಹೋಗಿ ದರ್ಶನ ಪಡೆದು ಪುನೀತರಾಗಬೇಕು. ಹೀಗೆ ಮಲೆನಾಡಿನ ಜನ ಅದೆಷ್ಟೋ ಕಾಲದಿಂದ ಅಂದುಕೊಳ್ತಾನೇ ಇದ್ರು. ಆದ್ರೆ ಬರೋಬ್ಬರಿ 550 ಕಿಲೋಮೀಟರ್ ದೂರವಿರೋ ತಿರುಪತಿಗೆ ಹೋಗ್ಬರೋದು ಅಂದ್ರೆ ಸಾಮಾನ್ಯದ ಮಾತಲ್ಲ. ಹಾಗಾಗಿ ಅದೆಷ್ಟೋ ಮಂದಿ ಇದು ನಮ್ಮಂತವ್ರಿಗೆ ಹೋಗಿ ಬರೋ ಜಾಗವಲ್ಲ ಅಂತಾನೆ ತೀರ್ಮಾನಿಸಿದ್ರು. ಆದ್ರೆ ಇದೀಗ ಚಿಕ್ಕಮಗಳೂರಿನಿಂದ ತಿರುಪತಿಗೆ ರೈಲು ಪ್ರಯಾಣ ಆರಂಭವಾಗಿದ್ದು ದಶಕಗಳ ಕನಸು ನನಸಾದಂತೆ ಆಗಿದೆ. ಅಂತೂ ಇಂತೂ ಸಿಕ್ಕೇ ಬಿಡ್ತು ಐತಿಹಾಸಿಕ ಕ್ಷಣಕ್ಕೆ ಚಾಲನೆ. ಚಿಕ್ಕಮಗಳೂರು ತಿರುಪತಿ ರೈಲಿಗೆ ಸೋಮಣ್ಣ ಹಸಿರು ನಿಶಾನೆ. ಐತಿಹಾಸಿಕ ಕ್ಷಣಕ್ಕೆ ಕಾಫಿನಾಡು ಚಿಕ್ಕಮಗಳೂರು ಶುಭ ಶುಕ್ರವಾರ ಸಾಕ್ಷಿಯಾಯಿತು. ಮಧ್ಯಾಹ್ನ 1 ಗಂಟೆಗೆ ಚಿಕ್ಕಮಗಳೂರಿನಿಂದ ತಿರುಪತಿಗೆ ಮೊದಲ ಪ್ರಯಾಣ ಆರಂಭವಾಯಿತು. ಈ ವೇಳೆ ಕೇಂದ್ರ ರೈಲ್ವೆ ಖಾತೆಯ ರಾಜ್ಯ ಸಚಿವ ವಿ ಸೋಮಣ್ಣ ಹಸಿರು ನಿಶಾನೆ ತೋರಿಸಿದ್ರು. ಸಂಸದ Kota Srinivas Poojary, CT Ravi, MK Pranesh, TD Rajegowda, Gayatri Shantegowda ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದು ಸಂಭ್ರಮದ ಕ್ಷಣಕ್ಕೆ ಸಾಕ್ಷಿಯಾದರು. ಮೊದಲ ಟ್ರಿಪ್ನಲ್ಲೇ ಚಿಕ್ಕಮಗಳೂರು ರೈಲಿನಲ್ಲಿ 630 ಮಂದಿ ಪ್ರಯಾಣಿಕರು ತಿರುಪತಿಗೆ ಹೋಗಿದ್ದು ಮೊದಲ ದಿನದ ಪಯಣವನ್ನ ಎಂಜಾಯ್ ಮಾಡಿದ್ರು.
ಇದೊಂದು ಒಳ್ಳೆಯ ತೀರ್ಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಷ್ಟ್ರದ ಪ್ರಧಾನಿಗಳು ಒಂದು ಪವಿತ್ರ ಸ್ಥಳದಿಂದ ಮತ್ತೊಂದು ಪವಿತ್ರ ಸ್ಥಳಕ್ಕೆ ಐತಿಹಾಸಿಕವಾದ ಒಂದು ಸಂದೇಶವನ್ನು ಕೊಡ್ತಕ್ಕಂಥದ್ದು ಇವತ್ತು ಚಿಕ್ಕಮಗಳೂರಿಂದ ತಿರುಪತಿಗೆ ಏನು ಇವತ್ತು ನಾವು ಒಂದು ಟ್ರೈನನ್ನು ಸಾಂಕೇತಿಕ ಬಿಡುಗಡೆ ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಒಂದು ರೀತಿಯ ಸೇತುವೆಯಾಗಿ ಭಕ್ತರಿಗೆ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಸನ್ಮಾನ್ಯ ಪೂಜಾರಿಯವರ ಶ್ರಮ ಎಲ್ಲ ಒಂದು ಕಡೆ ಫಲ ಕೊಟ್ಟಿದೆ.
ಸೈಲೆಂಟ್ ಆಗಿ ಕೆಲಸ ಮಾಡಿಕೊಟ್ರು ಕೋಟಾ ಶ್ರೀನಿವಾಸ್ ಪೂಜಾರಿ. ಚಿಕ್ಕಮಗಳೂರು ಉಡುಪಿ ಸಂಸದರಿಗೆ ಹೊಗಳಿಕೆ ಭರ್ಜರಿ. ಬಹುತೇಕ ರಾಜಕೀಯ ನಾಯಕರು ಮಾತಿನಲ್ಲೇ ಮನೆ ಕಟ್ಟೋದು ಜಾಸ್ತಿ. ಹೀಗೆ ಮಾತಿನಲ್ಲಿ ಮರಳು ಮಾಡುವ ನಾಯಕರಿಗಿಂತ ಕೆಲಸ ಮಾಡಿ ಸೈ ಎನಿಸಿಕೊಳ್ಳುವ ನಾಯಕರು ತೀರಾ ವಿರಳ. ಆದರೆ ಇದಕ್ಕೆ ತದ್ವಿರುದ್ಧ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು. ತಮಗೆ ಏನೇ ಜವಾಬ್ದಾರಿ ಸಿಗ್ಲಿ, ಅದನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಿ ಮುಗಿಸೋದು ಅವರ ಚಾಳಿ. ಅದರಂತೆಯೇ ಮಲೆನಾಡಿಗರ ದಶಕಗಳ ಕನಸು ನನಸಾಗಲು ಅವರ ಶ್ರಮವೇ ಮುಖ್ಯ ಕಾರಣ ಅನ್ನೋದು ಬಹುತೇಕರಿಗೆ ಗೊತ್ತೇ ಇಲ್ಲ.
ಇವತ್ತು ಈ ಕ್ಷಣದಲ್ಲಿ ಇಲ್ಲಿ ಜನ ಒಂದು ಸಾವಿರಾರು ಜನ ಸೇರಿ ಅತ್ಯಂತ ಸಂಭ್ರಮದಿಂದ ಈ ದತ್ತಪೀಠ ಮತ್ತು ತಿರುಪತಿಯ ರೈಲನ್ನು ಸ್ವಾಗತಿಸ್ತಾ ಇದ್ದಾರೆ. ಇದರಿಂದ ಜನರಿಗೆ ಅನುಕೂಲ ಆಗುತ್ತೆ, ಬೆಂಗಳೂರಿಗೆ ಹತ್ತಿರ ಆಗುತ್ತೆ, ತುಮಕೂರು ದಾಟ್ಬೋದು, ಅದೇ ರೀತಿ ತಿರುಪತಿಗೆ ಹೋಗ್ಬೋದು ಅಂತೇಳಿ ಜನ ಭಾಳ ಖುಷಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದಾರೆ. ಇದಕ್ಕೆ ಕಾರಣೀಕರ್ತರಾಗಿರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಅಶ್ವಿನಿ ವೈಷ್ಣವ್ ಅವರಿಗೆ ಮತ್ತು ನಮ್ಮ ಸೋಮಣ್ಣಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ದತ್ತಾತ್ರೇಯ ಕ್ಷೇತ್ರದಿಂದ ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ರೈಲು. ದತ್ತಪೀಠ ತಿರುಪತಿ ಎಕ್ಸ್ಪ್ರೆಸ್ ಆಗಬೇಕೆಂದು ಕೇಳಿಬಂದ ಕೂಗು. ಎಸ್, ಚಿಕ್ಕಮಗಳೂರು ಟು ತಿರುಪತಿ ಎಕ್ಸ್ಪ್ರೆಸ್ ರೈಲಂತೂ ಆರಂಭವಾಗಿದೆ. ಈ ಮಧ್ಯೆ ರೈಲಿಗೆ ದತ್ತಪೀಠ ತಿರುಪತಿ ಎಕ್ಸ್ಪ್ರೆಸ್ ರೈಲು ಅಂತ ನಾಮಕರಣ ಮಾಡಬೇಕು ಅನ್ನೋ ಹಕ್ಕೊತ್ತಾಯ ಶುರುವಾಗಿದೆ. ಸ್ವತಃ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಸಿಟಿ ರವಿ ಸೇರಿದಂತೆ ಅನೇಕ ಬಿಜೆಪಿ ಕಾರ್ಯಕರ್ತರು ಆಗ್ರಹಿಸಿದರು. ಈ ಬಗ್ಗೆ ಕೆಲವೇ ದಿನಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದಾಗಿ ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿದರು.
ಈ ಒಂದು ಚಿಕ್ಕಮಗಳೂರಿಂದ ಹೊರಡ್ತಾ ಇದೆ, ಅದು ಕೂಡ ತಿರುಪತಿಗೆ ಹೋಗ್ತಾ ಇದೆ. ನೀವು ಆ ರೈಲಿಗೆ ಗುರು ದತ್ತಾತ್ರೇಯನ ಹೆಸರನ್ನ ಇಟ್ಟರೆ ಖಂಡಿತವಾಗ್ಲೂ ನೀವು ಇದನ್ನ ರೈಲನ್ನು ಕೊಟ್ಟದ್ದಕ್ಕೆ ಸಾರ್ಥಕತೆಯೂ ಬರುತ್ತೆ, ಜನರ ಪ್ರೀತಿಯೂ ಬರುತ್ತೆ. ಇದರೊಳಗಡೆ ಯಾವುದೇ ರೀತಿಯ ವಿರೋಧಗಳೂ ವ್ಯಕ್ತ ಆಗೋದಿಲ್ಲ.
ಈ ರೈಲ್ವೆ ಸ್ಟೇಷನ್ನಿಗೆ ಚಿಕ್ಕಮಗಳೂರಿನಲ್ಲಿ ಇಷ್ಟು ಉತ್ಸಾಹದಿಂದ ನೀವು ಬಂದಿದ್ರಿ. ಈಗ ಚಿಕ್ಕಮಗಳೂರಿನಿಂದ ದತ್ತಾತ್ರೇಯನ ಕ್ಷೇತ್ರದಿಂದ ಶ್ರೀನಿವಾಸನ ಕ್ಷೇತ್ರಕ್ಕೆ ನಮ್ಮ ಸಂಸದರು ಮತ್ತು ನಮ್ಮ ಸಚಿವರು ಆದಂಥ ಸೋಮಣ್ಣನವರು, ಶ್ರೀನಿವಾಸ್ ಪೂಜಾರವರು ರೈಲನ್ನು, ಹೊಸ ರೈಲನ್ನು ಬಿಡೋ ಸಂದರ್ಭದಲ್ಲಿ ಬಹು ವರ್ಷಗಳ ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸ ತಮ್ಮ ಕಡೆಯಿಂದ ಆಗಿದೆ.
ಭಾಳ ಸಂತೋಷ ಆಗ್ತದೆ. ಏನು ದತ್ತಪೀಠದಿಂದ ತಿರುಪತಿಗೆ ಒಂದು ಸಂಪರ್ಕ ಸೇತುವೆ ಅಂತಲೇ ಹೇಳ್ಬೋದು. ಇದು ನಾವು ದತ್ತಪೀಠ ಎಕ್ಸ್ಪ್ರೆಸ್ ಆಗಬೇಕು, ಇದು ಆ ಹೆಸರನ್ನೇ ಇಡಬೇಕು ಅಂತೇಳಿ ನಮ್ಮೆಲ್ಲರ ಅಭಿಪ್ರಾಯ ಕೂಡ, ಆಸೆ ಕೂಡ ಆಗಿದೆ. ಅದು ಇಡ್ತೀವಿ ಅಂತಲೂ ಕೂಡ ಇವತ್ತು ಅನೌನ್ಸ್ ಮಾಡಿದ್ದಾರೆ. ಭಾಳ ಸಂತೋಷ ಆಗಿದೆ.
ಹೆಸರಿಡೋದು ಅಂತ ದೊಡ್ಡದೇನಲ್ಲ, ಅದು ನಮ್ಮ ಇತಿಹಾಸ ಪ್ರಸಿದ್ಧ ನಾಯಕರು, ದೇವರು, ಭಗವಂತರು, ಭಗವಂತನನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥದ್ದಕ್ಕೆ ಬಸ್ಗಳಲ್ಲಿ ಇಡೋದು, ಸ್ಟೇಷನ್ಗಳಿಗೆ ಇಡ್ತಕ್ಕಂಥದ್ದು, ರೈಲ್ವೆ ಇದಕ್ಕೆಲ್ಲ ಇಡ್ತಕ್ಕಂಥದ್ದು ಒಂದು ವಾಡಿಕೆ. ಅದನ್ನು ಇವತ್ತು ಏನು ನಮ್ಮ ಕಾರ್ಯಕರ್ತರು, ಈ ಭಾಗದ ದೇಶಾಭಿಮಾನಿಗಳು, ದೇಶವನ್ನು ಯಾವ ರೀತಿ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಚಿಂತನೆ ಇರ್ತಕ್ಕಂಥವ್ರು ಮಾಡಿರ್ತಕ್ಕಂಥದ್ದು ಸಮಂಜಸವಾಗಿದೆ. ಅದನ್ನು ಪೂಜಾರು ಸಾಹೇಬರು, ಸಿಟಿ ರವಿಯವರು, ನಮ್ಮ ಪ್ರಾಣೇಶ್ ಅವ್ರು ಕುಳಿತುಕೊಂಡು ಚರ್ಚೆ ಮಾಡಿ ಅವ್ರು ಯಾವ ರೀತಿ ಮಾಡಿ ಅಂತಾರೋ ಅದನ್ನು ನಾನು ನಮ್ಮ ಮಂತ್ರಿಗಳ ಹತ್ರ ಮಾತಾಡಿ ಅದು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಅಂತೂ ಇಂತೂ ಚಿಕ್ಕಮಗಳೂರಿನಿಂದ ತಿರುಪತಿಗೆ ರೈಲು ಸಂಚಾರ ಶುರುವಾಗಿದೆ. ದಶಕಗಳ ಮಲೆನಾಡಿಗರ ಕನಸು ಕೊನೆಗೂ ನನಸಾಗಿದೆ. ಆದ್ರೆ ಸದ್ಯ ಹೋಗಲು ಮಾತ್ರ ತಿರುಪತಿ ಟ್ರೈನ್ ಇದ್ದು ಬರಲು ಬಸ್ನೇ ಅವಲಂಬಿಸಬೇಕಿದೆ. ಹೀಗಾಗಿ ಬರಲು ಕೂಡ ರೈಲಿನ ವ್ಯವಸ್ಥೆ ಮಾಡಿಕೊಡಿ ಅಂತ ಜನಸಾಮಾನ್ಯರು ಒತ್ತಾಯ ಮಾಡಿದ್ದಾರೆ. ಈ ಮಧ್ಯೆ ದತ್ತಪೀಠ ತಿರುಪತಿ ಎಕ್ಸ್ಪ್ರೆಸ್ ಆಗ್ಬೇಕು ಅನ್ನೋ ಕೂಗು ಕೂಡ ಕೇಳಿ ಬಂದಿದ್ದು, ಈ ಪ್ರಸ್ತಾಪಕ್ಕೆ ಮನ್ನಣೆ ಸಿಗುತ್ತಾ ಇಲ್ಲ ಏನಾದ್ರೂ ವಿರೋಧ ವ್ಯಕ್ತವಾಗುತ್ತಾ ಕಾದು ನೋಡೋಣ. ಒಟ್ನಲ್ಲಿ ರೈಲಂತೂ ಹೊರಟಿತಲ್ಲ ಅಂತ ಖುಷಿ ಪಡೋಣ, ಏನಂತೀರಾ? Prashanth Mudigere, public impact, Chikkamagaluru.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಕುತೂಹಲಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.